Hi friends, welcome to my YouTube channel. Next day ನಾವು ಶಿರಡಿಯಿಂದ ಒಂದು ನಾಲ್ಕೈದು ಪ್ಲೇಸ್ ನೋಡಲಿಕ್ಕೆ ಅಂತ ಹೊರಟು Jyothirlinga ಮತ್ತು bhadra maruti, ellora ಅಷ್ಟೇ. ಆಮೇಲೆ ಲಾಸ್ಟು ಬಿಬಿ ಮಾಲು ಇಷ್ಟು ನೋಡ್ಕೊಂಡು ಮತ್ತೆ ಶಿರಡಿಲೇ ಬಂದು ಹಾಲ್ಟಾಗಿದ್ದು. ಟಿ ಟಿ ಗಾಡಿ ಮಾಡಿಕೊಂಡು ಎಲ್ಲ ಫ್ಯಾಮಿಲಿ ನಾವು ಮಾತ್ರ ಹೊರಟಿದ್ದು, ಎಕ್ಸ್ಟ್ರಾ ಯಾರೂ ಇರಲಿಲ್ಲ ಈ ಸಲ. ಟಿ ಟಿ ಗಾಡೀಲಿ ಸ್ವಲ್ಪ ಟೈಮ್ ಕುತ್ಕೊಂಡು ಆಮೇಲೆ ಸ್ವಲ್ಪ ಡ್ಯಾನ್ಸು ಅದು ಇದು ಸ್ವಲ್ಪ ಇತ್ತಷ್ಟೇ. ಅದಾದಮೇಲೆ ನೆಕ್ಸ್ಟು Jyothirlinga ಬಂತು. ಜ್ಯೋತಿರ್ಲಿಂಗದಲ್ಲಿ ಮೊಬೈಲ್ ಅಲೋ ಇರಲಿಲ್ಲ, ಸೊ ನಾವು ಮೊಬೈಲ್ನೆಲ್ಲ ಗಾಡೀಲೇ ಹಾಕ್ಬಿಟ್ಟು ಹೋಗಿದ್ದು. ಚೆನ್ನಾಗಿತ್ತು Jyothirlinga ಒಳಗಡೆ ಎಲ್ಲ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ದೇವ್ರನ್ನೆಲ್ಲ ನಾವು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿದ್ದರು ಅಲ್ಲಿ Jyothirlinga ದೇವಸ್ಥಾನದಲ್ಲಿ, ತುಂಬ ಚೆನ್ನಾಗಿತ್ತು. ಗೋಕರ್ಣ ಥರನೇ ಅಲ್ಲೂ ಸತ ತುಂಬ ಕ್ಯೂ ಇತ್ತು ಸ್ವಲ್ಪ ನಮಗೆ, ಹಂಗಾಗಿ ಸ್ವಲ್ಪ ಲೇಟಾಯಿತು. ಅಲ್ಲಿಂದ ನೆಕ್ಸ್ಟು ಎಲ್ಲೋರಾಗೆ ಹೋದ್ವಿ. ಎಲ್ಲೋರದಲ್ಲಿ ದೇವಸ್ಥಾನ ಅಂತೂ ಸೂಪರಾಗಿತ್ತು. ನಾವು ಹಿಂದಿನ ಇದರಲ್ಲಿ ನಮ್ಮ ಶಿಲ್ಪಿಗಳು ಎಷ್ಟು ಅವರ ಬುದ್ಧಿವಂತಿಕೆ ತೋರಿಸಿದ್ದಾರೆ ಅಂತ ನಮ್ಮ ಈ ಥರ ದೇವಸ್ಥಾನಗಳು ನೋಡಿದ್ರೇ ಗೊತ್ತಾಗುತ್ತೆ. ಹಿಂದೂ ಸಂಪ್ರದಾಯ ದೇವಸ್ಥಾನಗಳನ್ನು ಹಳೆಬೀಡು ಇರ್ಬೋದು, ಬೇಲೂರು, ಈ ಎಲ್ಲೋರ ತುಂಬ ಚೆನ್ನಾಗಿದೆ. ಗುಹಾಂತರ ದೇವಾಲಯ ಅಂತ ಹೇಳ್ತಾರೆ ಎಲ್ಲೋರಾಗೆ. ನಮಗೆಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆ ಅವಾಗ ಪಾಠದಲ್ಲಿತ್ತು. ಇವತ್ತು ಕಾಲ ಕೂಡಿದೆ ನಾವು ನೇರವಾಗಿ ನೋಡಲಿಕ್ಕೆ ಅಂತ ಅನ್ಕೊತಾ ಇದ್ದು ನಾವೆಲ್ಲ. ಮಕ್ಳುಗಳು ಯಾವ ಕಡೆ ಹೋಗಿ ಯಾವ ಕಡೆ ಬರ್ತಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಏಕೆ ಅಂದರೆ ಇವಾಗ ನಾವು ಹೋಗಿದ್ದು ಡಿಸೆಂಬರ್ ಟೈಮಲ್ಲಿ ತುಂಬ ಟೂರಿಸ್ಟು ಬರ್ತಾಯಿರ್ತಾರೆ, ಮಕ್ಳುಗಳ್ನೆಲ್ಲ ಟೂರ್ ಕರ್ಕೊಂಬರ್ತಿರ್ತಾರೆ. ಹಾಗಾಗಿ ತುಂಬ ಮಕ್ಕಳಿದ್ರು, ಸ್ಟೂಡೆಂಟ್ಸ್ಗಳೇ ಜಾಸ್ತಿ ಇದ್ದರು. ಇನ್ನು ಔಟ್ಸೈಡು ಫಾರಿನರ್ಸು ಸ್ವಲ್ಪ ಕಡಿಮೆ ಇದ್ದರು ಅಷ್ಟೇ, ಇನ್ನು ಲೋಕಲ್ಸು ಅಷ್ಟೇ. ದೇವಸ್ಥಾನ ಮಾತ್ರ ಬೊಂಬಾಟಾಗಿತ್ತು. ಇದು ದೇವಸ್ಥಾನದ ಒಳಗಡೆಯಿಂದ ನೋಡೋದು ಫ್ರಂಟ್ ವ್ಯೂ ತುಂಬ ಚೆನ್ನಾಗಿತ್ತು. ಮತ್ತು ನಾವು ದೇವಸ್ಥಾನ ಎಲ್ಲ ಒಳಗಡೆ ಎಲ್ಲ ನೋಡಿಕೊಂಡು ಲಾಸ್ಟಿಗೆ ಟಾಪು ಅಲ್ಲಿ ಒಂದಿಬ್ಬರು ಹೋಗಿದ್ರು ಅಂತ ಹೇಳ್ಬಿಟ್ಟು ನಾವು ದಾರಿ ಯಾವ ಕಡೆ ಇದೆ ಅಂತ ಹುಡ್ಕೊಂತ ಹೋದ್ವಿ. ಟಾಪ್ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ದೇವ್ರ ಗರ್ಭಗುಡಿಲಿ ದೇವರಿದೆ, ಬಟ್ ಇಲ್ಲಿ ಪೂಜೆನೇ ಇಲ್ಲ, ಅದೊಂದು ಬೇಜಾರಾಯಿತು ಅಷ್ಟೇ. ಅಂದರೆ ಎಲ್ಲ ಪ್ರವಾಸಿಗರು ತಾಣ ಮಾಡಿಬಿಟ್ಟಿರೋದ್ರಿಂದ ಪೂಜೆ ಇಲ್ಲ ಅನ್ನೋ ರೀತಿ ಮಾಡಿಬಿಟ್ಟಿದ್ದಾರೆ. ಮತ್ತು ಟಾಪ್ ವ್ಯೂ ತುಂಬ ಚೆನ್ನಾಗಿತ್ತು. ನಾವು ಇಪ್ಪತ್ತಾರು ಜನ ಹೋಗಿದ್ರಲ್ಲಿ ಸ್ವಲ್ಪ ಒಂದು ಐದಾರು ಜನ ನಡೆಯೋಕ್ಕಾಗಲ್ಲ, ಸುತ್ತಾಡೋಕ್ಕಾಗಲ್ಲ ಅಲ್ಲೆಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆನೇ ಕುತ್ಕೊಂಡ್ರು.
ಎಲ್ಲೋರ ಎಲ್ಲಾರ ಶಿರಡಿಯಿಂದ ಮುಂದೆ ಶಿರಡಿಯಿಂದ ಮುಂದೆ.
ಟಿಕೆಟ್ ತೊಗೊಂಡ್ಲೇ ಇಲ್ಲ, ಬರಲೇ ಇಲ್ಲ ಒಳಗೆ.
ಇನ್ನು ಸ್ವಲ್ಪ ಜನ ಟಿಕೆಟ್ ತೊಗೊಂಡು ಒಳಗೆ ಹೋದ್ವಿ. ಒಳಗೆ ಹೋಗಿದ್ರಲ್ಲಿ ಅಷ್ಟು ಜನದಲ್ಲಿ ಒಬ್ಬರು ನೋಡ್ಕಂಡು ನೋಡ್ಕೊಂತ ನಿಂತ್ಕೊಳ್ಳೋರು ಸ್ವಲ್ಪ ಜನ, ಇನ್ನು ಏನಿದೆ ನೋಡೋಕ್ಕೆ ಅಂತ ಮುಂದೆ ಹೋಗೋರು ಸ್ವಲ್ಪ ಜನ. ಮತ್ತು ಅಲ್ಲಿ ನಾಲ್ಕನೇ ಗುಹೆ ಹತ್ರ ಏನೋ ನೀರು ಫಾಲ್ಸು ಬೀಳೋ ಥರ ಇದೆ, ತುಂಬ ಚೆನ್ನಾಗಿದೆ ಅದಂತೂ. ಇವಾಗಲೇ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ, ಇನ್ನು ಮಳೆಗಾಲದಲ್ಲಿ ಇನ್ನೆಷ್ಟು ಚೆನ್ನಾಗಿ ಕಾಣ್ಬೋದು ನೀವೇ ನೋಡಿ. ಅಷ್ಟು ಪಾಚಿ ಎಲ್ಲ ಕಟ್ಟಿದೆ, ಇದಾಗಿದೆ, ಯಾವಾಗಲೂ ನೀರು ಹರಿತಾನೆ ಇರುತ್ತೆ. ಮಳೆಗಾಲದಲ್ಲಂತೂ ನೋಡೋಕೆ ತುಂಬ ಚೆನ್ನಾಗಿದೆ. ಇದು ಅವ್ರ ಕಾಲದ್ದು ಊಟದ ಹಾಲ್ ಅಂತ ಹೇಳಿದರು, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಊಟದ ಹಾಲ್ ಅಂತ ಹೇಳ್ಬಿಟ್ಟು, ಅಡುಗೆ ಮಾಡೋದು ಮತ್ತು ಊಟದ್ದು. ಮತ್ತು ಬುದ್ಧಂದು ಗುಹಾ ಗುಹೆ ದೇವಸ್ಥಾನ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಅಲ್ಲಿ ಸ್ವಲ್ಪ ಬುದ್ಧಿಸ್ಟು ಪ್ರೇಯರ್ ಮಾಡ್ತಾಯಿದ್ರು ನಾವು ಹೋದಾಗ, ಚೆನ್ನಾಗಿದೆ ಅದು. ಅದೊಂದು ಗುಹೆ ಒಳಗಡೆ ಅಷ್ಟು ದೊಡ್ಡದು ಆರ್ಚು, ಒಳಗಡೆ ಇಂಟೀರಿಯರು ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಎಲ್ಲೋರೆಯಿಂದ ಭದ್ರ ಮಾರುತಿ ಹೋದು. ಭದ್ರ ಮಾರುತಿ ಒಂದೇ ಅಂತೆ ಇರೋದು, ಮಲ್ಕೊಂಡಿರೋ ಆಂಜನೇಯ ಸ್ವಾಮಿ. ಅದನ್ನು ನೋಡಿಕೊಂಡು ಅಲ್ಲಿ ಒಂದು ಕಡೆ ಊಟಕ್ಕೆ ಹೋದ್ವಿ. ಅಲ್ಲಿ ಈ ಥರ ಡ್ರೆಸ್ ಹಾಕ್ಬಿಟ್ಟು ಫೋಟೋ ತೆಗಿಯೋರು ಇದ್ದರು, ಅವ್ರ ಹತ್ರ ಫೋಟೋ ತೆಗೆಸ್ಕೊಂಡ್ರು ನಮ್ಮ ಅಣ್ಣ ಅದಕ್ಕೆ, ಚೆನ್ನಾಗಿತ್ತು ಅದನ್ನು. ಅಲ್ಲಿಂದ ನೆಕ್ಸ್ಟು ನಾವು ಬಿಬಿ ಮಾಲ್ಗೆ ಹೋದು. ಬಿಬಿ ಮಾಲು ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ಹೆಂಗಿತ್ತು ಅಂದ್ಬಿಟ್ರೆ ನಾವು ತಾಜ್ ಮಹಲ್ಗೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಕೊಡ್ತಾಯಿತ್ತು ನಮಗೆಲ್ಲ. ತುಂಬ ಚೆನ್ನಾಗಿತ್ತು. ಸೇಮ್ ಅಂದರೆ ಅದಕ್ಕೆ ಮಿನಿ ತಾಜ್ ಮಹಲ್ ಅಂತಲೂ ಕರೀತಾರೆ. ಒಂದು ಫ್ಯಾಮಿಲಿ ಫೋಟೋ ತಗೊಂಡ್ವಿ ಎಲ್ಲರೂ. ಅದು ಲೈಟಿಂಗ್ಸು ಲಾಸ್ಟು ನಾವು ಇನ್ನೇನು ಹೊರಡೋ ಮೂಮೆಂಟಲ್ಲಿ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು ನೋಡಲಿಕ್ಕಂತೂ. ಸೇಮ್ ನಮಗಂತೂ ತಾಜ್ ಮಹಲ್ ಹತ್ರ ಹೋಗಿದ್ದೀವಿ ಅನ್ನೋ ಥರನೇ ಫೀಲ್ ಕೊಡ್ತಾಯಿತ್ತು. ವಾಪಸ್ಸು ಶಿರ್ಡಿಗೆ ಹೋಗಿ ಆಲ್ಟಾಗಿ ಮತ್ತೆ ಬೆಳಗ್ಗೆ ಎದ್ದು ನಾವು ಪಂಡ್ರಾಪುರಕ್ಕೆ ಹೊರಟು. ಪಂಡ್ರಾಪುರದಲ್ಲಿ ನಾವು ದೇವ್ರ ದರ್ಶನ, ಪಾಂಡುರಂಗ ವಿಠಲನ ದರ್ಶನ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟು ಗೋಲ್ ಗುಂಬಜ್ಗೆ ಹೋದು. ಗೋಲ್ಗುಂಬಜ್ ಅಲ್ಲಿಂದ ಟ್ರೈನ್ ಇದ್ದಿದ್ದು ನಮಗೆ. ಟ್ರೈನ್ ಇದ್ದಿದ್ದು ಒನ್ ಅವರ್ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಆ ಗ್ಯಾಪಲ್ಲಿ ಗೋಲ್ಗುಂಬಜ್ ನೋಡ್ಕೊಂಬರೋಣ. ರೈಲ್ವೆ ಸ್ಟೇಷನಿಗೆ ವಾಕೇಬಲ್ಲು, ಸೊ ನಾವೆಲ್ಲ ನಡ್ಕೊಂಡೇ ಹೋದ್ವಿ. ನಡ್ಕೊಂಡು ಹೋದು ತುಂಬ ಮಕ್ಕಳು, ಟೂ ಟೈಮ್ ಅಲ್ವಾ, ಸಖತ್ ಮಕ್ಕಳು, ಇಳಿಯೋಕ್ಕೆ ಹತ್ತಕ್ಕೆ ಫ್ರೀನೇ ಸಿಗ್ತಿರಲಿಲ್ಲ, ಜಾಗನೇ ಸಿಗ್ತಿರಲಿಲ್ಲ. ಒಳಗೆ ಹೋಗೋದು ಹೋಗ್ಬಿಟ್ಟು ಫುಲ್ ಟೈಮ್ ಆಗಿ ಹೋಗ್ಬಿಟ್ಟಿತ್ತು. ಹಂಗಾಗಿ ಆ ಕಡೆಯಿಂದ ನಾವು ಆಟೋಗೆ ಬಂದು ರೈಲ್ವೆ ಸ್ಟೇಷನಿಗೆ. ಎರಡು ಗಂಟೆಗೆ ನಮಗೆ ಟ್ರೈನ್ ಇತ್ತು. ಗೋಲ್ಗುಂಬಜ್ ಒಂದು ನೋಡ್ಕೊಂಡು ಬಂದ್ವಿ. ಇನ್ನು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಬನಶಂಕರಿ ನೋಡ್ಕೊಂಡು ಹೋಗೋಣ ಅಂತ ನಮ್ಮ ಅಣ್ಣ ಹೇಳ್ತಿದ್ದ. ಬಟ್ ಟೈಮು ಎಲ್ಲರಿಗೂ, ಯಾಕೆಂದರೆ ತ್ರೀ ಫೋರ್ ಡೇಸ್ ಆಗಿಬಿಟ್ಟಿತ್ತು. ನಾವು ತುಂಬ ನಮಗೆ ಟೈಮು ಇದಾಗಿದ್ದು ವೇಸ್ಟ್ ಆಗಿದ್ದು ಎಲ್ಲ ಬರೀ ಜರ್ನಿಯಲ್ಲೇ.
ಸಖತ್ತು ಜರ್ನಿಗೆ ಟೈಮ್ ವೇಸ್ಟ್ ಆಯ್ತು ನಮಗೆ. ಹಂಗಾಗಿ ನಾವು ಅವೆಲ್ಲ ಕ್ಯಾನ್ಸಲ್ ಮಾಡಿದ್ದು. ಇನ್ನೊಂದು ನೆಕ್ಸ್ಟ್ ಟೈಮು ಬರೀ ಅಷ್ಟು ಮಾತ್ರ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತು ಬನಶಂಕರಿ ಇವೆಲ್ಲ ನೋಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹೊರಟು. ನಾವು ಟ್ರೈನು ಆ ಕಡೆಯಿಂದ ನಾವು ಬುಕ್ ಮಾಡಿರಲಿಲ್ಲ, ಮಾಮೂಲಿ ಜನ್ರಲ್ಲು ಟಿಕೆಟ್ ತೊಗೊಂಡು ಬಂದು. ಫ್ರೀ ಇತ್ತು, ತುಂಬಾ ಫ್ರೀ ಇತ್ತು. ಏಕೆಂದರೆ ಗೋಲ್ ಗುಂಬಜಿಂದನೇ ಟ್ರೈನು ಹೊರಡೋದು ಸ್ಟಾರ್ಟಿಂಗ್ ಪಾಯಿಂಟು, ಹಂಗಾಗಿ ಫುಲ್ಲು ಫ್ರೀ ಇತ್ತು. ಮಕ್ಕಳೆಲ್ಲ ಯಾಕೋ ತುಂಬ ಡಲ್ಲಾಗಿದ್ದರು ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ ಸ್ವಲ್ಪ ಡ್ಯಾನ್ಸ್ ಮಾಡಿ ಹಾಗೆ ಹಿಂಗೆ ಅಂತ ಹೇಳಿ ಇದು ಮಾಡ್ತಿದ್ದ. ಆ ಕಡೆಯಿಂದ ಬರಬೇಕಲ್ಲೂ ನನ್ನ ಮಗ ಡ್ಯಾನ್ಸ್ ಮಾಡಿರಲಿಲ್ಲ. ಸೊ ಅದಕ್ಕೆ ಈ ಸಲ ಅವ್ನು ಹಿಂಸೆಯಿಂದ ಕುಣಿಸ್ತಿದ್ದ. ಬಟ್ ಅವ್ನು ಏನು ಮಾಡಿದರೂ ಡ್ಯಾನ್ಸ್ ಮಾಡೋಕ್ಕೆ ರೆಡಿನೇ ಇರಲಿಲ್ಲ. ಆದರೂ ಅವ್ನು ಬಿಡ್ತಾನೇ ಇರಲಿಲ್ಲ. ಇನ್ನು Jyothirlinga ದಲ್ಲಿ ಯಾವನೂ ಫೋಟೋಸ್ ತೆಗಿಯೋಕ್ಕಾಗಿರಲಿಲ್ಲ. ಈ ಒಂದೆರಡು ಫೋಟೋಸ್ ಮಾತ್ರ ಅಲ್ಲಿ ಫೋಟೋ ತೆಗೆಸ್ಕೊಂಡಿದ್ರು. ಅಲ್ಲಿ ಅದ್ರ ಮೇಲೆ ಇಷ್ಟು ಪ್ರೈಸ್ ಅಂತ ಇರುತ್ತೆ, ಕುತ್ಕೊಂಡು ತೆಗೆಸ್ಲಿಕ್ಕೆ ಅಂತ ಹೇಳಿ. Thank you friends, please subscribe ಮಾಡಿ, ಸಪೋರ್ಟ್ ಮಾಡಿ.